ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಏನೇನಾಯಿತು ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನ ಟಾರ್ಗೆಟ್ ಮಾಡಿದ್ದಕ್ಕೆ ತಕ್ಕ ಶಾಸ್ತಿಯನ್ನೇ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಹಾಗೂ ಜಾಹ್ನವಿ ಅವರಿಗೆ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾವೇ ದೊಡ್ಡ ಡಾನ್ಗಳು, ನಾವು ಹೇಳಿದಾಗೆ ಇರಬೇಕು ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಂಥ ಇಬ್ಬರ ಬೆವರನ್ನ ಇಳಿಸಿದ್ದಾರೆ ಕಿಚ್ಚ ಸುದೀಪ್ ಅವರು. ಬಿಗ್ ಬಾಸ್ ಮನೆಯ ಮೇಲೆ ಯಾರೋ ಒಬ್ಬರಿಗೆ ಅಧಿಕಾರ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಬಿಗ್ ಬಾಸ್ ಮನೆಯ ಮೇಲೆ ಸಂಪೂರ್ಣವಾದಂಥ ಅಧಿಕಾರ ಇದೆ ಅಂತ ಹೇಳುವ ಮೂಲಕ ಜಾಹ್ನವಿ ಹಾಗೂ ಅಶ್ವಿನಿ ಅವರಿಗೆ ಒಂದು ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಏನೇನಾಯ್ತು ಅನ್ನೋದನ್ನ ನೀವು ನೋಡಿದ್ದೀರಾ. ರಕ್ಷಿತಾ ಅವರು ಮಾಡದೇ ಇರುವಂತಹ ತಪ್ಪನ್ನ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರ ತಲೆಗೆ ಹಾಕ್ತಾರೆ. ಅದರಿಂದ ಅವರು ಎಷ್ಟು ಮಾನಸಿಕ ಕಿರಿಕಿರಿಯನ್ನ ಅನುಭವಿಸುವಂತಾಯ್ತು, ಎಷ್ಟು ಕಣ್ಣೀರ್ ಹಾಕಿದ್ರು, ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಅವರು ನಡ್ಕೊಂಡ್ರು ಎಲ್ಲವನ್ನ ಕೂಡ ಜನ ನೋಡಿದ್ದಾರೆ. ಅಮಾಯಕ ಹುಡುಗಿಯ ಮೇಲೆ ಈ ರೀತಿಯಾದಂಥ ಒಂದು ವೈಯಕ್ತಿಕ ದಾಳಿ ಎಷ್ಟರ ಮಟ್ಟಿಗೆ ಸರಿ ಅಂತ ಸೋಷಿಯಲ್ ಮೀಡಿಯಾ ಸೇರಿದಂತೆ ಅನೇಕ ಪ್ಲಾಟ್ಫಾರ್ಮ್ಗಳಲ್ಲಿ ವೀಕ್ಷಕರು ಮಾತ್ರ ಅಲ್ಲ, ಬಿಗ್ ಬಾಸ್ ಶೋವನ್ನ ನೋಡದ ಅನೇಕರು ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಅದರಲ್ಲೂ ಕೂಡ ಕರಾವಳಿಯ ಮಂದಿ ಸಾಕಷ್ಟು ಜನ ರಕ್ಷಿತಾ ಅವರ ಬೆಂಬಲಕ್ಕೆ ನಿಂತಿದ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಅವರಿಗೆ ಕಿಚ್ಚ ಸುದೀಪ್ ಅವರು ಅಷ್ಟೆಲ್ಲ ಕ್ಲಾಸನ್ನ ತೆಗೆದುಕೊಂಡ್ರು ಕೂಡ ಮಂಜು ಭಾಷಿಣಿ ಅವರು ಹೇಳಿದಂತೆ ಇಬ್ಬರ ಮುಖದಲ್ಲಿ ಯಾವುದೇ ರೀತಿಯಾದಂತಹ ಪಶ್ಚಾತ್ತಾಪ ಕಾಣಿಸೋದಿಲ್ಲ, ಬದಲಿಗೆ ದುರಹಂಕಾರವೇ ಎದ್ದು ತೋರ್ತಾ ಇತ್ತು. ಕಾಟಾಚಾರಕ್ಕೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರ ಬಳಿ ಕ್ಷಮೆಯನ್ನ ಕೇಳಿದ್ರು ಕೂಡ ಕಿಚ್ಚ ಸುದೀಪ್ ಅವರ ಮುಂದುಗಡೆ ಜಾಹ್ನವಿ ಆ ಕೆಲಸವನ್ನ ಕೂಡ ಮಾಡೋದಿಲ್ಲ. ಆಕೆ ಕ್ಷಮೆ ಕೇಳಿದ್ದು ಕಾಟಾಚಾರಕ್ಕೆ ಅನ್ನೋದು ನೋಡುಗರಿಗೂ ಕೂಡ ಗೊತ್ತಾಗಿತ್ತು. ಆದ್ರೆ ತಾನೇ ಸರಿ ಅನ್ನೋ ರೀತಿ ದುರಹಂಕಾರದಿಂದ ಜಾಹ್ನವಿ ಅವರು ಬಿಹೇವ್ ಮಾಡ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದಂತಹ ಅಶ್ವಿನಿ ಹಾಗೂ ಮಂಜು ಭಾಷಿಣಿ ಅವರು ಕಿಚ್ಚ ಸುದೀಪ್ ಅವರ ಜೊತೆ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾರೆ. ಈ ಸಂದರ್ಭದಲ್ಲಿ ನಿನ್ನೆಯ ಘಟನೆಗೆ ಸಂಬಂಧಪಟ್ಟಂತೆ ಮಾತನಾಡುತ್ತಾ ಮಂಜು ಭಾಷಿಣಿ ಅವರು ಕಿಚ್ಚ ಸುದೀಪ್ ಅವರಿಗೆ ಹೇಳ್ತಾರೆ, ಇನ್ನು ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಇಂಥ ಘಟನೆ ಮರುಕಳಿಸಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಿನ್ನೆಯ ಘಟನೆಯಿಂದ ಅವರಿಗೆ ಒಂದಷ್ಟು ಎಚ್ಚರಿಕೆ ಸಿಕ್ಕಿದಂತಾಗಿದೆ. ಮತ್ತೆ ಅವ್ರಂಥ ತಪ್ಪನ್ನ ಮಾಡಲ್ಲ, ಆ ರೀತಿಯಾದಂಥ ಬಿಹೇವಿಯರ್ ಅನ್ನ ತೋರ್ಸಲ್ಲ, ಮುಂದಕ್ಕಿದು ಕಂಟಿನ್ಯೂ ಆಗಲ್ಲ ಅಂತ ಭಾವಿಸ್ತೀನಿ ಅಂತ ಮಂಜು ಭಾಷಿಣಿ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಯಾವತ್ತೂ ಕೂಡ ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಒಂದು ಸೀಸನ್ ಅನ್ನ ನೋಡ್ತಾ ಇದ್ದೀರಿ, ಆದ್ರೆ ನಾನು 12 ಸೀಸನ್ ಅನ್ನ ನೋಡಿದ್ದೀನಿ. ಈ ರೀತಿಯಾದಂಥ ನಿರೀಕ್ಷೆಯನ್ನ ಇಟ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಬೇಕಾದ್ರೆ ನಿಮ್ಗೆ ಇವಾಗಲೇ ತೋರಿಸ್ತೀನಿ ಅಂತ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಮಂಜು ಭಾಷಿಣಿ ಹಾಗೆ ಅಶ್ವಿನಿ ಅವರಿಗೆ ತೋರಿಸ್ತಾರೆ. ಅಲ್ಲಿ ಹಳೆಯ ಚಾಳಿ ಅನ್ನೋ ರೀತಿಯಲ್ಲಿ ಅಶ್ವಿನಿ ಗೌಡ ಹಾಗೇನೆ ಜಾಹ್ನವಿ ಇಬ್ಬರು ಕೂಡ ಸಪರೇಟ್ ಆಗಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಕಿಚ್ಚ ಸುದೀಪ್ ಅವರು ಕೇಳ್ತಾರೆ, ಏನು ಮಾತಾಡ್ತಾ ಇರಬಹುದು, ನೋಡಿದ್ರ ನಾನು ಹೇಳಿದ್ದನ್ನೇ ಅವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಇದಕ್ಕೆ ನಾನು ಹೇಳಿದ್ದು ಅಂತ ಎಚ್ಚರಿಸ್ತಾರೆ. ಹಾಗೇನೆ ಹೇಳ್ತಾರೆ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು, ಈ ಒಂದು ಹಾಡನ್ನ ಹಾಡ್ತಾರೆ ಕಿಚ್ಚ ಸುದೀಪ್ ಅವರು. ಆ ಮೂಲಕ ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ, ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರು ಮತ್ತೆ ಬದಲಾಗೋ ಚಾನ್ಸಸ್ಸೇ ಇಲ್ಲ ಅನ್ನೋ ಸಂದೇಶವನ್ನ ಕಿಚ್ಚ ಸುದೀಪ್ ಅವರು ರವಾನಿಸ್ತಾರೆ. ಸಾಕಷ್ಟು ಜನರಿಗೂ ಕೂಡ ನಿನ್ನೆಯಿಂದ ಸಾಕಷ್ಟು ಜನ ನೋಟ್ ಮಾಡಿದ್ದಾರೆ. ಕಿಚ್ಚ ಸುದೀಪ್ ಅವರು ಅಷ್ಟೆಲ್ಲ ಬುದ್ಧಿ ಮಾತು ಹೇಳ್ತಾ ಇದ್ರು, ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಮುಖದಲ್ಲಿ ಕೊಂಚವೂ ಪಶ್ಚಾತ್ತಾಪ ಕಾಣಿಸೋದಿಲ್ಲ, ಹೊರತಾಗಿ ಇಬ್ಬರಲ್ಲೂ ಕೂಡ ದುರಹಂಕಾರವೇ ತುಂಬಿ ತುಳುಕ್ತಾ ಇದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಕಿಚ್ಚ ಸುದೀಪ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ, ಅಶ್ವಿನಿ ಹಾಗೆ ಜಾಹ್ನವಿ ಯಾವತ್ತೂ ಕೂಡ ಬದಲಾಗೋದಿಲ್ಲ, ಇಷ್ಟೆಲ್ಲ ಬೆಳವಣಿಗೆ ಆದರೂ ಕೂಡ ಮತ್ತೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದನ್ನೇ ಕಂಟಿನ್ಯೂ ಮಾಡ್ತಾರೆ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಅದಕ್ಕೆ ಪೂರಕವಾದಂತಹ ಸಾಕ್ಷಿಯನ್ನ ಕೂಡ ಅವರೇ ಮುಂದಿಟ್ಟಿದ್ದಾರೆ. ಹಾಗಾಗಿ ಇನ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಸೈಲೆಂಟ್ ಆಗಿರ್ಬೋದು ಅಂತ ಅಂದ್ಕೊಂಡವರಿಗೆ ಕಿಚ್ಚ ಸುದೀಪ್ ಅವರೇ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನಾಯಿ ಬಾಲ ಯಾವತ್ತಿದ್ರೂ ಕೂಡ ಅದು ಡೊಂಕೆ, ಅದನ್ನ ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಾಗೆ ಇವರಿಬ್ಬರ ವರ್ತನೆ ಕೂಡ ಬದಲಾಗೋದಿಲ್ಲ, ಬದಲಾಗೋದಾದ್ರೆ ಆಗ್ತಾ ಇತ್ತು ಅಂತ ಕಿಚ್ಚ ಸುದೀಪ್ ಅವರೇ ಕ್ಲಿಯರ್ ಆಗಿ ಹೇಳಿದ್ದಾರೆ.